Namaste Karnataka ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಕನ್ನಡಿಗರಿಗೆ, ಅದರಲ್ಲೂ ಕೂಡ ದರ್ಶನ್ ಅವರ ಕಟ್ಟ ಅಭಿಮಾನಿಗಳಿಗೆ ಇವತ್ತು ಹಬ್ಬದ ವಾತಾವರಣ. ಯಾಕೆ ಅಂತ ಹೇಳಿದ್ರೆ, ಸಾಕಷ್ಟು ನಿರೀಕ್ಷೆಯಿಂದ, ಸಾಕಷ್ಟು ಕುತೂಹಲದಿಂದ ಮತ್ತು ಸಾಕಷ್ಟು ಪರಿಶ್ರಮದಿಂದ ನಿರ್ಮಾಣ ಮಾಡಲಾದಂತಹ ಚಿತ್ರ ಕಾಟೇರ ಇವತ್ತು ರಾಜ್ಯಾದ್ಯಂತ ತೆರೆ ಕಂಡಿದೆ. ಇಡೀ ಚಿತ್ರರಂಗ ಮತ್ತು ಇಡೀ ರಾಜ್ಯದ ಎಲ್ಲ ಅಭಿಮಾನಿಗಳು ಕೂಡ ಕಾಟೇರ ಜಾತ್ರೆಯ ಹಬ್ಬವನ್ನ, ಕಾಟೇರದ ಸಂಭ್ರಮವನ್ನು ಸವಿತಾ ಇದ್ದಾರೆ. ಈಗಾಗಲೇ ನಿನ್ನೆ ರಾತ್ರಿ 12 ಗಂಟೆಗೆ ಸಿನಿಮಾ ರಿಲೀಸ್ ಆಗಿದೆ. ಇಡೀ ಸ್ಟೇಟ್ನ ಪ್ರಮುಖ ಚಿತ್ರಮಂದಿರಗಳಲ್ಲಿ ಕಾಟೇರ ರಿಲೀಸ್ ಆಗಿದೆ. ಚಿತ್ರ ನೋಡಿದಂಥ ಪ್ರತಿಯೊಬ್ಬರು ಕೂಡ ತುಂಬು ಮಾತಿನಿಂದ, ತುಂಬು ಹೃದಯದಿಂದ ಕಾಟೇರವನ್ನು ಅಭಿನಂದಿಸ್ತಾ ಇದ್ದಾರೆ. ಜೊತೆಗೆ ಡಿ ಬಾಸ್ ಇದಕ್ಕೆ ಪಟ್ಟಿರುವಂಥ ಪಾಡನ್ನು, ಶ್ರಮವನ್ನು ಕೂಡ ಶ್ಲಾಘಿಸ್ತಾ ಇದ್ದಾರೆ. ದರ್ಶನ್ ಅಂದ ತಕ್ಷಣ ನಮ್ಮ ಮುಂದೆ ಬರುವಂಥದ್ದು ಹೊಡಿಬಡಿ ಡೈಲಾಗ್ಗಳು ಅಥವಾ ಕಿಕ್ ಏರಿಸುವಂತಹ ಆ್ಯಕ್ಷನ್ಗಳು, ಒಂದಷ್ಟು ರಸದೌತಣ ನೀಡಬಲ್ಲಂತಹ ಹೀರೋಯಿಸಮ್. ಆದರೆ ಈ ಸಿನಿಮಾದಲ್ಲಿ ಡಿ ಬಾಸ್ ಎಲ್ಲವನ್ನ ಬದಿಗಿಟ್ಟಿದ್ದಾರೆ. ಕೇವಲ ಕಥೆಗೋಸ್ಕರ ಮತ್ತು ನನ್ನಿಂದ ಒಂದು ಸಂದೇಶ ಸಿಗಬೇಕು, ನನ್ನಿಂದ ಒಂದು ಉತ್ತಮವಾದಂತಹ ಸಾಮಾಜಿಕ ಕಳಕಳಿ ವ್ಯಕ್ತ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ರೈತಪರ ಹೋರಾಟವನ್ನ ಹೋಲುವಂಥ, ರೈತಪರ ಹೋರಾಟವನ್ನು ಹೊಂದಿರುವಂತಹ ಕಥೆಯನ್ನ ಒಪ್ಕೊಂಡಿದ್ದಾರೆ. ಇದರಲ್ಲಿ ಡಿ ಬಾಸ್ ಅವರ ಎಂದಿನ ಹೀರೋಯಿಸಮ್ ಆಗಲಿ, ಬಿಲ್ಡಪ್ಗಳಾಗಲಿ ಇಲ್ಲ. ಅನಗತ್ಯವಾಗಿ ಹೀರೋಯಿಸಮ್ ತೋರಿಸುವಂಥ ಅವಕಾಶ ಅಂತೂ ಇಲ್ಲ. ಹೀಗಿದ್ರೂ ಕೂಡ ದರ್ಶನ್ ಇದನ್ನು ಒಪ್ಕೊಂಡು ತಮ್ಮ ಹೃದಯವಂತಿಕೆಯನ್ನು ಮೆರೆದಿದ್ದಾರೆ. ಜೊತೆಗೆ ತಮ್ಮ ಕಾಳಜಿ ಮತ್ತು ಜವಾಬ್ದಾರಿಯನ್ನು ಕೂಡ ಚಿತ್ರದ ಮೂಲಕ ತೋರಿಸಿದ್ದಾರೆ. ಈಗಾಗಲೇ ಸಿನಿಮಾ ನೋಡಿ ಬಂದವರಂತೂ ಚಿತ್ರದ ಬಗ್ಗೆ ಅತಿ ದೊಡ್ಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನಿರ್ದೇಶಕ ತರುಣ್ ಸುಧೀರ್ ಅವರ ಶ್ರಮವನ್ನು ಕೂಡ ಕೊಂಡಾಡಿದ್ದಾರೆ. ಜೊತೆಗೆ ಡಿ ಬಾಸ್ ಈ ಚಿತ್ರಕ್ಕೋಸ್ಕರ ಮಾಡಿರುವಂತಹ ತಯಾರಿಗಳ ಬಗ್ಗೆ ಕೂಡ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. 1970ರ ದಶಕದಲ್ಲಿ ಗ್ರಾಮದ ಆ ಸಂದರ್ಭದಲ್ಲಿ ಇರಬಹುದಾದಂತಹ ಗ್ರಾಮವೊಂದರ ಕಥೆ, ರೈತರ ನಾಡಿ ಮಿಡಿತವನ್ನು ಇಟ್ಕೊಂಡು ಈ ಸಿನಿಮಾವನ್ನು ಮಾಡಲಾಗಿದೆ. ಈಗಾಗಲೇ ವೀಕ್ಷಕರ ಅಭಿಪ್ರಾಯದಂತೆ ಸಿನಿಮಾದ ಮೊದಲ ಅರ್ಧ ಬಹಳ ಚೆನ್ನಾಗಿದೆ. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಲ್ಯಾಗ್ ಅನಿಸಿದ್ರು ಕೂಡ ಕಥೆಗೆ ಅದು ಸೂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಆ ಸಸ್ಪೆನ್ಸನ್ನು, ಕ್ರಿಯೇಟಿವಿಟಿಯನ್ನು ಹಾಗೆ ಇಟ್ಕೊಂಡಿದ್ದಾರೆ. ಆದರೆ ಕ್ಲೈಮ್ಯಾಕ್ಸ್ ಮಾತ್ರ ಅತ್ಯುತ್ತಮ ಒಂದು ಸಂದೇಶವನ್ನು ಕೊಡ್ತಾ ಇದೆ ಅಂತೇಳಿ ಹೇಳಿದ್ದಾರೆ. ಕಾಟೇರ ಸಿನಿಮಾದಲ್ಲಿ ಪ್ರಮುಖ ಹೈಲೈಟ್ ಆಗಿ ಕಾಣ್ತಾ ಇರುವಂತದ್ದು ಚಿತ್ರದ ಡೈಲಾಗ್ಗಳು. ಡೈಲಾಗ್ಗಳಂತೂ ಅದ್ಭುತವಾಗಿ ಮೂಡಿ ಬಂದಿದೆ. ಹಳ್ಳಿಯ ಸೊಗಡಿಗೆ ಮತ್ತು ರೈತರ ಕತೆಗೆ ಹೊಂದಿಕೆ ಆಗುವಂತಹ ಡೈಲಾಗ್ಗಳನ್ನ ಇಲ್ಲಿ ಬಳಸಲಾಗಿದೆ. ಜೊತೆಗೆ ಸಿನಿಮಾಟೋಗ್ರಫಿ ಕೂಡ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಅದ್ಭುತವಾದ ಎಡಿಟಿಂಗ್ ಕೂಡ ಇದೆ. ಆದ್ರೆ ಮ್ಯೂಸಿಕ್ ಸ್ವಲ್ಪ ಇಂಪ್ರೂವ್ ಆಗಬೇಕಿತ್ತು ಅಂತೇಳಿ ಸಾಕಷ್ಟು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ದರ್ಶನ್ ಅವರಿಗೆ ಸಾಥ್ ಕೊಟ್ಟಿರುವಂತಹ ಮತ್ತು ಬೆಳ್ಳಿತೆರೆಗೆ ಪಾದಾರ್ಪಣೆ ಮಾಡಿರುವಂತಹ ಕನಸಿನ ರಾಣಿ ಮಾಲಾಶ್ರೀ ಅವರ ಮಗಳು radhana ಆಕ್ಟಿಂಗ್ ಬಗ್ಗೆ ಕೂಡ ಅತ್ಯುತ್ತಮವಾದಂತಹ ಮೆಚ್ಚುಗೆ ವ್ಯಕ್ತವಾಗಿದೆ. ಮೊದಲ ಅಟೆಂಪ್ಟ್ ನಲ್ಲೇ ಅಮ್ಮನಂತೆ ಮಗಳು ಕೂಡ ಗಮನ ಸೆಳೆಯುವುದರಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತೇಳಿ ಈಗಾಗಲೇ ವೀಕ್ಷಕರು ಕೂಡ ಹೇಳಿದ್ದಾರೆ.
ಇನ್ನು ಈ ಚಿತ್ರದಲ್ಲಿ ರೈತರ ಸಮಸ್ಯೆ ಮತ್ತು ಒಂದು ಗ್ರಾಮ ಹೊಂದಿರುವಂತಹ ಬೇರೆ ಬೇರೆ ಆಂಗಲ್ಗಳ ಜೊತೆಗೆ ಜಾತೀಯತೆಯನ್ನ ಮೀರಿ ಬೆಳೆದಂತಹ ರೈತರ ಪ್ರಾಮುಖ್ಯತೆಯನ್ನ ಇಲ್ಲಿ ತೋರಿಸಲಾಗಿದೆ. ಚಿತ್ರದಲ್ಲಿ ದರ್ಶನ್ ಅವರ ಅರ್ಥಪೂರ್ಣ ಮಾತುಗಳು ಜೊತೆಗೆ ಡೈಲಾಗ್ ಹೇಳುವಂತ ಆ ರೀತಿ ನೀತಿಗಳು ಖಂಡಿತವಾಗಿ ಗಮನ ಸೆಳೆಯುತ್ತೆ. ಆದ್ರೆ ಈ ಸಿನಿಮಾ ದರ್ಶನ್ ಅವರಿಗೆ ಹೊಸ ಹುಟ್ಟು ಮತ್ತು ಮತ್ತೊಂದು ರೀತಿಯ ಇಮೇಜ್ ಅನ್ನು ತಂದುಕೊಡುತ್ತೆ ಅಂತ ಸಾಕಷ್ಟು ಮಂದಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ನಮ್ಮ ಪ್ರೀತಿಯ ರಾಮುವಿನಲ್ಲಿ ದರ್ಶನ್ ಅವರು ತೋರಿದಂತಹ ಆ ಅದ್ಭುತ ಅಭಿನಯ, ನಂತರ ಬಂದಂತಹ ಕೆಲವು ಹೀರೋಯಿಸಂ ಓರಿಯೆಂಟೆಡ್ ಸಿನಿಮಾಗಳನ್ನ ಎಲ್ಲವನ್ನು ಕೂಡ ಓವರ್ಟೇಕ್ ಮಾಡಿಕೊಂಡು ಕಾಟೇರ ಮುನ್ನುಗ್ಗುತ್ತೆ ಅಂತೇಳಿ ಈಗಾಗಲೇ ವಿಶ್ಲೇಷಣೆಗಳು ವ್ಯಕ್ತ ಆಗ್ತಾ ಇದೆ. ಜೊತೆಗೆ ದರ್ಶನ್ ಅವರ ಕೆರಿಯರ್ ದೃಷ್ಟಿಯಿಂದ ಕೂಡ ಕಾಟೇರ ಬಹಳ ಮುಖ್ಯವಾಗಿದ್ದು, ಯಾಕೆಂದ್ರೆ ದೊಡ್ಡ ದೊಡ್ಡ ಸವಾಲುಗಳನ್ನ, ಅನಗತ್ಯ ವಿವಾದಗಳನ್ನ ದರ್ಶನ್ ಸತತವಾಗಿ ಎದುರಿಸ್ತಾ ಬಂದಿದ್ದಾರೆ. ಕಳೆದ ಕೆಲವು ಸಿನಿಮಾಗಳಲ್ಲಿ, ಕ್ರಾಂತಿ ಅಂತ ಸಿನಿಮಾಗಳಲ್ಲಿ ಅವರು ಅದೆಲ್ಲ ಓವರ್ಟೇಕ್ ಮಾಡೋದಕ್ಕೆ, ಓವರ್ಲ್ಯಾಪ್ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರು ಕೂಡ ಸಂದರ್ಭಗಳು ಅವರಿಗೆ ಸಪೋರ್ಟ್ ಮಾಡಲಿಲ್ಲ. ಆದ್ರೆ ಕಾಟೇರ ಒಂದು ನಿರೀಕ್ಷಿತ ಸಿನಿಮಾ, ಜೊತೆಗೆ ದರ್ಶನ್ ಅವರ ಕರಿಯರ್ ಅನ್ನ ರೀಬೂಟ್ ಮಾಡಬಲ್ಲಂತ ಸಿನಿಮಾ ಖಂಡಿತ ಆಗಿದೆ. ಅದರಂತೆ ದರ್ಶನ್ ಅವರ ಒಲವಿನ ಅಭಿಮಾನಿಗಳು, ಅಭಿಮಾನಿ ದೇವರುಗಳು ಇದನ್ನ ಮೆಚ್ಕೊಂಡಿದ್ದಾರೆ. ಅಂದ್ರೆ ಖಂಡಿತವಾಗಿ ಕಾಟೇರದ ಹಬ್ಬ, ಕಾಟೇರದ ಜಾತ್ರೆಯ ಸೌಂಡ್ ಜೋರಾಗಿ ಕೇಳೋದಂತೂ ಗ್ಯಾರಂಟಿ. ಹಾಗಾದ್ರೆ ನಾನು ಕೂಡ ಕಾಟೇರ ನೋಡ್ಬೇಕು, ನೀವು ನೋಡಿಲ್ಲ ಅಂದ್ರೆ ತಕ್ಷಣ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಕಾಟೇರ ಬಗ್ಗೆ ಏನಾದ್ರೂ ಇಂಟ್ರೆಸ್ಟಿಂಗ್ ಸುದ್ದಿಗಳು ನಿಮ್ಗೆ ಏನಾದ್ರೂ ಸಿಕ್ಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಬರೆದು ತಿಳಿಸಿ. ಧನ್ಯವಾದಗಳು.